ಏನು ಬೇಡ, ಏನು ಬೇಡ.
ನನಗ್ ಗೊತ್ತಿತ್ತು ಇಂಥದ ಒಂದ್ ಏನ ಆಕತಿ ಅಂತ. ಉಮ್ಮ ಬೇಕಾ? ಉಮ್ಮ ತಗೋ ಉಮ್ಮನ.
ಯವ್ವ, ಕೈ ಮುಗಿತೀನಿ ಯವ್ವ, ನಾನು ಯಾವ ಮನು ಬೇಡ, ಏನು ಬೇಡ, ನಾನು ಕೈ ಬಿಟ್ಬಿಡ್ಬೇ ಯವ್ವ. ಯವ್ವ ಬ್ಯಾಡ್ ಬೇ.
ಹಂಗ ಬಾ ದಾರಿಗೆ.
ಎತ್ತಿ ಈ ಕಸ್ಬರಿ ಹಿಡ್ಕೊಂಡಿದ್ ನೋಡಿ ಆ ತರ ತರ ನಡ್ಗಾಕತ್ತಾನ ನಮ್ಮ ಮಾಮ. ಮತ್ತೆ ಎಡ್ಡೆ ಹುಚ್ಚಿಗಿಚ್ಚು ಕೊಂದನವ ಕೈ ಆ ಕಸ್ಬರಿ ಬಿಡು.
ತಡಿ ತಡಿ, ಆಕಿ ಮಕ ನೋಡೋಣ, ನಿನಗ ಹುಳ ಕಡಿತಾವ. ಬಡಾ ಬಡ ಆಕಿ ಒಂದು ಬುರ್ಕಾ ಹೊಲಸ್ಕೊಂಡ್ ಬಂದ್ಬಿಡ್ತಾನೆ.
ಯಾವ ಎತ್ತಿ ನನಗೆ ಗಾವ್ ಹೋಗಂಗಿಲ್ಲವ, ಒಲ್ಲೆವ ಎತ್ತಿ, ನಂಗೆ ಬ್ಯಾಡ ಎತ್ತಿ. ಅಲ್ಲಿ ಎತ್ತಿ, ಮಾಮ ಮಾಡಿದ ತಪ್ಪಿಗೆ ನನಗೆ ಶಿಕ್ಷೆ ಕೊಡಕತ್ತೀಯ ಎತ್ತಿ? ನಾ ಏನ್ ತಪ್ಪು ಮಾಡೀನಂತ?
ಹೌದು ಹನಿಮಿ, ಇದಕ್ಕೆ ಒಪ್ಕೊಂತೀನಿ. ನೀನು ಇಷ್ಟೇ ಇದರಿಂದ ಅದಿ. ಆ ಹುಡುಗಿ ಚಂದಗೈತಿ, ನಿಂದೆಲ್ಲ ಆ ಹುಡುಗಿನ ಕಣ್ಣೆತ್ತಿ ಏನಾರ ನೋಡಿದ್ದ ಕರೆ ಆತಂದ್ರ ನಿನ್ನ ಕಣ್ಣು ಗುಡ್ಡಿ ಕಿತ್ತು ನೋಡಿಲೆ ಗುಂಡಾಗಸ್ಗ ಆಡ್ತಲ್ಲ ಹಂಗತಿ ನಿನ್ನ ಕಣ್ಣು ಗುಡ್ಡಿನ ಇಟ್ಕೊಂಡು ಆಟ ಆಡ್ತೀನಿ ನೋಡು.
ಎತ್ತಿ ಹಂಗತಿ ಮಾಡಕ್ ಹೋಗ್ಬಿಡವ ಯವ್ವ. ಅಲ್ಲ, ನನಗೂ ಒಬ್ನ ಗಂಡ ಅದಾನ, ಮತ್ತ ಕುಡ್ಡನ್ ಕಟ್ಕೊಂಡು ಹೆಂಗ್ ಪತ್ತ ತೆಗಿಲೇವ ಎತ್ತಿ? ಇನ್ನು ಮಕ್ಳಿಲ್ಲ ಮರಿ ಇಲ್ಲ. ಬ್ಯಾಡವ ಎತ್ತಿ.
ಎಲ್ಲರಿಗೂ ಒಬ್ನ ಗಂಡಿರ್ತಾನ, ಏನ್ ಇಬ್ಬಿಬ್ರು ಇಟ್ಕೊಂಡಿರ್ತಾನ ಗಂಡ್ರನ? ಏನ್ ಚಂದ ಅಂತ ಮಾತಾಡ್ತೀಯ ಪ್ಯಾಲಿ.
ಹೌದಲ್ಲ ಎತ್ತಿ, ಹಂಗ ಮಾತಿನ ಬರ್ದಾಗ ಅಂದ್ಬಿಟ್ಟೆ ಎತ್ತಿ. ಮಾಮ ನನ್ನ ನೋಡಿದ್ದ ಕರೆ ಆತಂದ್ರ ನಿನ್ನ ಕರೆದು ಬಿಡ್ತೀನಿ. ಅವ ಓಡಿ ಬರಕಂತೆ ಆತ.
ಸರಿ, ಆದ್ರೆ ಇನ್ನೊಂದು ಊಟಕ್ಕೆ ಅವ್ನು ಕೊಡಕ್ಕೆ ಹೋಗ್ಬೇಡ, ಅವ್ನಿಗೇನು ಕೊಡಕ್ಕೆ ಹೋಗ್ಬೇಡ, ಎಲ್ಲ ನಾನು ಕೊಡ್ತೀನಿ ನಿನ್ನ ಮ್ಯಾಗಿಂದ.
ಹ್ಞೂ ಎತ್ತಿ.
ಇನ್ನು ಮಕ ಮಕ ನೋಡ್ಕೊಂತ ನಿಂತಿಯಲ್ಲ, ಹೊಂಡಿನ್ನ. ಪಾಪ ಆ ಹುಡುಗಿ ಸುಮ್ಮನೆ ಇರ್ತತಿ, ಹೊಲ ಕಿಸ್ಕೊಂಡ್ ಬಂದ್ಬಿಡ್ತಾನ. ಹನಿಮಿ, ಎಂಟಂದ್ರೆ ಎಂಟ ರೊಟ್ಟಿ ಮಾಡ್ಬೇಕು ನೋಡು.
ಎಂಟ ರೊಟ್ಟಿ ಎತ್ತಿ? ನಾನು 4 ರೊಟ್ಟಿ ತಿಂತೀನವ ಒಂದು ಉಸ್ಲಿಗೆ. ನಮಗೆ ರೊಟ್ಟಿ ಬೇಕು, ನಾವು ಅನ್ನ ಪನ್ನ ತಿನ್ನಂಗಿಲ್ಲ ಬಿಡಂಗಿಲ್ಲ. ನನಗೆ ಹೊಟ್ಟೆ ಕೂಳಿರ್ಲಿಕ್ಕಂದ್ರ ಕತ್ತರಿಸ್ಕೊಂಡು ಬಿದ್ದ ಬಿಡ್ತೀನಿ. ನನಗೆ 4 ರೊಟ್ಟಿ ಬೇಕು. ನೀನು 8 ರೊಟ್ಟಿ ಊಟ ತಿನ್ನೋದಂದ್ರ ನಮ್ಮ ಕೈಲಿ ಆಗಂಗಿಲ್ಲವ ಎತ್ತಿ. ನೀ ಯಾರ ಬೆಲ್ಲದ ಮನೆ ಯಾವ್ದು ಬ್ಯಾಳಿ ಮನೆ ಯಾವ್ದು ಅಂತೇಳಿ ಹಂಗ ಅವ್ರ ಮನೆ ಇವ್ರ ಮನೆ ಹೋಗಿ ಹಂಗ ಬಾಯಾಡ್ಸ್ ಬರ್ತಿ. ನಾವು ಮನೆ ಮಾಡಿದಟ್ಟ ಕೂತ್ ತಿನ್ಬೇಕಲ್ಲ. ಅಲ್ಲ, ನಮ್ಮ ಕೈಲಿ ಆಗಂಗಿಲ್ಲವ ಎತ್ತಿ. ನನಗಂತೂ 4 ರೊಟ್ಟಿ ಬೇಕಾ ಬೇಕು, ಇಲ್ಲ ಅಂದ್ರ ಶಕ್ತಿನೇ ಇರಂಗಿಲ್ಲ ಮೈಯಾಗ. ಈ ಮನ್ಯಾಗೆಲ್ಲ ದಗದ ಮಾಡ್ತೀನಿ ಇಲ್ಲ, ತೀರ ನನಗೆ 4 ರೊಟ್ಟಿ ಬಾ.
ಅಯ್ಯೋ, ನಿನಗೆ ಗೊತ್ತಿಲ್ಲ ನೋಡಿಲೇ, ಊಟ ಭಾಳ ಮಾಡಿದ್ರ ಐಸ್ ಕಡಿಮೆ ಆಕತ್ತಂತ, ಅದಕ್ಕೆ ಹೇಳಾಕತ್ತೀನಿ ನಾನು. ಹೊಟ್ಟೆ ಭಾಳ ಹಸಿಬಾರ್ದಂದ್ರ ನೋಡಿಲ್ಲೇ, ಊಟಕ್ಕಿಂತ ಮುಂಚೆ ಒಂದು ಚರಿಗೆ ನೀರು ಕುಡಿಬೇಕು. ಹಿಂದೆಗಡೆ ಊಟ ಮಾಡ್ಬೇಕು, ಮತ್ತೆ ಊಟ ಆದ್ಮ್ಯಾಗ ಒಂದು ಚರಿಗೆ ನೀರು ಕುಡಿದು ಬಿಡ್ಬೇಕು. ಎರಡ ರೊಟ್ಟಿಗೆ ನೋಡು ಅದು ಹೆಂಗೆ ಹೊಟ್ಟೆ ತುಂಬಿ ಡೇಗ ಬರ್ತದಂತೇಳಿ.
ಯಾಕೆ ಇವತ್ತು ಪಲ್ಯಕ್ಕೆ ಏನೂ ಇಲ್ಲ? ರೊಟ್ಟಿ ರೊಟ್ಟಿ ಪಲ್ಯ ಬೇಡನು?
ಹೌದಲ್ಲ. ತಡಿ, ಆ ತಿಪ್ಪವನ ದಡ್ಡ್ಯಾಗ ಬದ್ನಿಕಾಯಿ ಬೆಳೆದ. ಆಕಿನ ಮಾತಾಡ್ಸ್ಕೊಂಡ್ ಬರ್ತೀನಿ. ಬರುಮ್ದಾಗ ಒಂದು ನಾಲ್ಕು ಹಂಗೆ ಬದ್ನೆ ಕಿತ್ಕೊಂಡ್ಬರ್ತೀನಿ ಅಂತ ಹಿಂದೆಗಡೆ ಪಲ್ಯ ಮಾಡಕ್ಕಂತೀನಿ. ರೊಟ್ಟಿ ಒಂದು ಮಾಡು. ಹಿಂಗೋ ಹೆಂಗೆ ಬಂದ್ಬಿಡ್ತೀನಿ.
ಹ್ಞೂ ಎತ್ತಿ, ಅದು ಉಳ್ಳಾಗಡ್ಡಿ
ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಎಲ್ಲ ತರ್ತೀನಿ, ನೀ ಚಿಂತೆ ಮಾಡಬೇಡ, ನೀ ರೊಟ್ಟಿ ಒಂದು ಮಾಡಕ್ಕೆ ಕಲಿ.
ಅಯ್ಯಯ್ಯವ್ವ, ಇನ್ ಹೆಂಗ್ ಬಾಯ್ ಮಾಡೋದಯ್ಯವ ಈ ಮನ್ಯಾಗ? ಎಲ್ಲದಕ್ಕೂ ಬಡಗಲ್ ಬಡ್ಕೊಂಡ್ ಕುಂತೀನಿ ನಮ್ಮ ಅತ್ತಿ.
ಹನುಮಂತಿ, ನಾ ಅದೀನಿ, ಯಾಕೆ ತಲೆ ಕೆಡಿಸ್ಕೊಂತೀವ? ನಾನ್ ನಿನ್ನ ಕಷ್ಟದಿಂದ ಪಾರ್ ಮಾಡ್ತೀನಿ.
ಮಾವ, 2 ದಿನದಿಂದ ನೀ ಎಲ್ಲಿ ಕಾಣ್ಲೇ ಇಲ್ಲಲ್ಲ, ಎತ್ತ ಹೋಗಿದ್ಯಾ ಮಾವ?
<laughs> ಅದು ಏನಾತಂದ್ರವ, ಅದ ನಿಮ್ ಸಣ್ಣ ಅತ್ತಿ ಮಲ್ಲಿ ಆಕಿ ಸಿಗ್ತೇನಂದಿದ್ಲು. ಅದಕ್ಕೆ ಆಕಿನ ಮಾತಾಡ್ಸಕ್ ಹೋಗಿದ್ನೆ. ಹಂಗ ಏನ್ ಹೋಗುದವ, ಅದಕ್ಕ ಆಕಿಗೆ ಮಲ್ಲಿಗೆ ಹೂವು ಅಂದ್ರ ಭಾಳ ಇಷ್ಟನ, ಹಂಗ ಮಲ್ಲಿಗೆ ಹೂ ತಗೊಂಡು ಹೋಗಿ ಕೊಟ್ಟು ಮಾತಾಡ್ಸಿ ಬಂದ್ಯವ.
ಅಯ್ಯಯ್ಯೋ, ದೇವ್ಗಳಿಗೂ ಪ್ರೀತಿ ಇರ್ತತನ? ಸತ್ರುನು ಇಬ್ರು ಲವ್ ಮಾಡಕತ್ತೀರಿ ಬಿಡು ಮಾವ.
ಏ ವಾರಕ್ಕೊಮ್ಮೆ ಒಂದ್ ಎರಡ್ ಸಲ ವಿಸಿಟ್ ಕೊಡುದವ, ಕೊಡ್ಲಿಕ್ಕೆ ಒಂದ್ ಸಿಟ್ಟಾಗ್ಬಿಡ್ತಾಳ ಆಕಿ. ಯಾಕೆ ಬಿ ನಾವು ದೆವ್ವ ಆಗಿವ ಅಂದ್ರ ನಮ್ಗೇನ್ ಮನಸ್ಸು ಇರಂಗಿಲ್ಲನು, ಆಸೆ ಇರಂಗಿಲ್ಲನು, ಪ್ರೀತಿ ಇರಂಗಿಲ್ಲನು?
ಎಲ್ಲ ಇರ್ತೈತಿ ಬಿಡು ಮಾವ. ನೋಡಪ್ಪ, ಅತ್ತಿ ಹ್ಯಾಂಗ್ ಮಾಡಿದ್ಲು, 2-3 ದಿನದ ಹೊತ್ತಾತು. ದೂರ ಇಟ್ಟ ನಮ್ಮಿಬ್ರು.
ನಾದೇನಿ ಚಿಂತೆ ಮಾಡ್ಬೇಡ. ನಾ ಅದಕ್ಕೆ ಉಪಾಯ ಮಾಡ್ತೀನಿ.
ಅದು ಏನ್ ಮಾಡ್ತೀಯ ಮಾಡ್ ಮಾವ.
ಇವತ್ತೊಂದು ಕೆಲಸ ಮಾಡ್ತೀವ, ನಿಮ್ಮ ಅತ್ತಿ ನಿನ್ನ ಮಗ್ಳು ಮಕ್ಕೊಂಡಿರ್ತಾಳಲ್ಲ, ಆಕಿ ಕೊಳ್ಳಾಗಿಂದು ಇದನ್ನ ತೆಗೆದ್ಬಿಡು, ತಾಯ್ತ ಕಟ್ಕೊಂಡಾಳ ನೋಡು, ಅದನ್ನ ಹೆಂಗಾರ ಮಾಡಿ ತೆಗೆದು ಹೋಗಿ. ನಾ ಒಂದು ತಾಯ್ತ ಕೊಡ್ತೀನಿ, ಅದನ್ನ ಕಟ್ಟಕಿಗೆ.
ಅಯ್ಯೋ ಮಾವ, ಆಗಂಗಿಲ್ಲಪ್ಪ. ಅದು ಗನ ಬೇಕೈತಿ ಮುದುಕಿ. ಸುರುಕ್ಕಂತ ಹೊಳೆಯರು ಪಕ್ಕಂತೆ ಕಣ್ಣು ಬಿಟ್ಟು ಪಿ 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 ನೋಡ್ಕೊಂಡು ಯಾಕ ಎದಕ್ಕಿದ್ದಿ ಇಂಥ ಸರ್ವತ್ನ್ಯಾಗ ಅಂದ್ಬಿಡ್ತಾಳ ಆಕಿ.
ಸೊಸಿಯ ನಿನ್ನ ಕೈಲಿ ಇಷ್ಟು ಮಾಡೋಕ್ಕಾಗಂಗಿಲ್ಲನ? ನಾನು ಸೊಸಿ ನೀನು, ನಾನು ನಿನಗೆ ಐಡಿಯಾ ಹೇಳ್ಕೊಡ್ಬೇಕಾ? ನಿನಗೆ ಗೊತ್ತಾಗಂಗಿಲ್ಲ. ನನ್ನ ಸೊಸಿ ಮುದ್ದು ಸ್ಯಾನ್ಯಾಕದಾಳ ಅಂದ್ರೆ ನೀ ಏನು ಬಿ ಆಕಿ ಹೆದರಾಕತ್ತಿ ನೋಡು. ಮನಸ್ಸಿದ್ದರೆ ಮಾರ್ಗ, ಏನ್ ಹೇಳುವ, ಮನಸ್ಸಿದ್ದರೆ ಮಾರ್ಗ ಹನುಮಂತ್ಯವ್ವ, ಮನಸ್ಸು ಮಾಡು, ಮಾರ್ಗ ತಾನ ಸಿಗ್ತತಿ.
ಮಾವ, ಆಟ ಮಾಡ್ತೀನಿ.
ಚುಮ್ಮ ಚುಮ್ಮ ದೇದೆ ಚುಮ್ಮ ಚುಮ್ಮ ದೇದೆ ಚುಮ್ಮ.
ಅತ್ತಿ ಬರ್ತಾಳೆ ಈಗ, ಅವ್ನು ಹಾಡಿದೆ ಅಂದ್ರ ಹೋಗ್ ಸುಮ್ಮನೆ. ಅಲ್ಲನ ಮೂಲೆಗಿನ ಕಸಬರಿಗೆ ಮತ್ತೆ ಕೈಯಾಗ ತಗೊಂಡ್ ಬಂದ್ ಬಿಡ್ತಾ ಮಾವ. ಸುಮ್ಮರು, ಅದಕ್ಕೊಂದು ಉಪಾಯ ಮಾಡಕತ್ತೀನಿ.
ದೂರ ದೂರ ಮನಸ್ಸು ಬಾರ,
ಮಾವ ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು ಮಾವ.
ವಿರಹ ನೂರು ನೂರು ತರಹ, ವಿರಹ ನೂರು ನೂರು ತರಹ ನಿಮೆ.
ಮಾವ, ನೀ ಹೆಂಗತಿ ಅನ್ನಕ್ ಹೋಗ್ಬೇಡ, ನನಗೆ ಕೇಳಕ್ಕಾಗಂಗಿಲ್ಲ ಮಾವ, ನಿನ್ನ ಸಂಕಟ ನೋಡಕ್ಕಾಗಂಗಿಲ್ಲ ಮಾವ. ಅತ್ತಿ ಬಂದ್ಲಂದ್ರ ಮತ್ತೆ ನಿನ್ನ ಕತ್ತಿ ತರ ಊದುತ್ತಾಳ ಮಾವ. ಸುಮ್ಮನೆ ಇದ್ದು ಬಿಡು, ನಾ ಅದಕ್ಕೊಂದು ಉಪಾಯ ಮಾಡ್ತೀನಿ. ಇಲ್ಲಿಂದ ಕೊಡ್ತೀನಿ ನೋಡು ಸುಮ್ಮನೆ.
ಹಿರಿಯರು ಏನು ಹೇಳ್ತಾರೋ ಏನು ಕತಿನಪ್ಪ.
ವೇನಿ, ನೀ ತಲೆ ಕೆಡಿಸ್ಕೋಬೇಡ, ನಾ ಎಲ್ಲ ಸುದ್ದ ಮಾಡೀನಿ. ನೀಲಿ ಬರಬೇಕು ನಮ್ಮ ಹತ್ರ, ಬರ್ಲಿಕ್ಕಂದ್ರ ಬಿಡೋರು ಯಾರು?
ಆಟ ಆದ್ರೆ ಸಾಕು ನೋಡ. ಊರ್ ಹಿರಿಯರು ಕೂಡಿಸ್ತೀವಿ ಅಂತೇಳಿ ಬಸ್ಯಾ, ನಿಮ್ಮ ಅಣ್ಣ ಊರು ಬಿಟ್ಟ ಓಡ್ ಹೋಗ್ಯಾನ ನೋಡು, ಪತ್ತೆನೇ ಇಲ್ಲ ನೋಡು.
ಅವನ ಬಗ್ಗೆ ಒಟ್ಟ ತಲೆ ಕೆಡಿಸ್ಕೋಬೇಡ, ಅವ ನಿನ್ನ ಕಾಲ ಬಂದು ಬೀಳ್ಬೇಕು, ಹಂಗತಿ ಮಾಡೋ ಜವಾಬ್ದಾರಿ ನಂದು. ಆದ್ರೆ ಈಗ ಮೊದ್ಲೇಕ ನಿಂದು ಮೇನು ಗುರಿ ಏನಂದ್ರ ನೀಲಿ ಕೊಟ್ಟು ಲಗ್ನ ಮಾಡ. ನೀ ಲಗ್ನ ಮಾಡಿದ ತಕ್ಷಣ ನೋಡು, ನಿನ್ನ ಆಸ್ತಿ ನಿನಗೆ ಬರ್ಬೇಕು, ನಿನ್ನ ಗಂಡ ನೀ ಕುಂದ್ರಂದ್ರ ಕುಂದ್ರಬೇಕು, ಹೇಳಂದ್ರೆ ಹೇಳ್ಬೇಕು. ಹಂಗತಿ ಮಾಡ್ಲಿಲ್ಲ ಅಂದ್ರೆ ಕೇಳು.
ಆಟ ಮಾಡಿ ಪುಣ್ಯ ಕಟ್ಕೋರಪ್ಪ ಯಪ್ಪ.
ಈ ಮಾವ ಏನ ನಾ ಹೇಳಿದ್ದು ಆತಾಳಲಿ, ನಾ ಎಲ್ಲ ಮಾತಾಡ್ತೀನಿ, ಚಿಂತೆ ಮಾಡಕ್ ಹೋಗ್ಬೇಡ. ನಾ ಇರ್ಬೇಕಾದ್ರೆ ನೀನು ಯಾಕೆ ತಲೆ ಕೆಡಿಸ್ಕೋಬೇಕು? ನೋಡ್ಲಿ, ನನಗೆ ಈ ಇಲೆಕ್ಷನ್ಯಾಗ ಒಂದೀಟ್ ಹೆಲ್ಪ್ ಮಾಡಿಬಿಡು ಸಾಕು. ಈ ಸತಿ ಇಲೆಕ್ಷನ್ಯಾಗ ನಾನೇ ಗೆಲ್ಬೇಕು, ಹಂಗತಿ ಮಾಡ್ಕೊಡ್ತೀನಿ ಅಂದ್ರೆ ನಾನು ನಿನ್ನ ಪರವಾಗಿನ ಇದು ಸಾಕ್ಷಿ ಬಂದಿರ್ಬೇಕು, ಹಂಗತಿ ಮಾಡ್ತೀನಿ ಆತ. ಈಟ್ ಮಾಡಿ ಪುಣ್ಯ ಕಟ್ಕೋರಿ. ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀನಿ, ಆದ್ರೆ ನೀಲಿ ಮಾತ್ರ ನನ್ನ ತಾಪ ಆಗ್ಬೇಕು. ಆಯ್ತಾಳ, ಯಾಕೆ ತಲೆ ಕೆಡಿಸ್ಕೊಂತಿಲ್ಲ ಪಸ್ಯ? ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲನ? ಎಂತೆಂತಾರ್ನ ಮಣ್ಣು ಮುಗ್ಸೀನಿ, ಇನ್ನು ಇವ ಸ್ವಾಮನಗೌಡ ಮುಗ್ಸೋದು ಏಟತ್ತು. ನಾನು ಅದೀನಿ, ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ನಿಂದರು. ನಾಲ್ಕ ನಾಲ್ಕು ಲಾಪ ಅಂಟು ಹೋಗದ್ನಿ ಅಂದ್ರೆ ಮುಗಿದು ಹೋತು. ತರ್ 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 ನಡಗತಾನ ನೋಡು. ತಾನ ಜಕ್ಕಸ್ತ ಮುಕ್ಳಿಗೆ ಕಾಲು ಹಚ್ಕೊಂಡು ನಿಮ್ಮ ನೀಲವನ್ನ ಮನಿಗೆ ಕಳಿಸ್ತಾನ ನಿಮ್ಮ ಮನಿಗೆ. ಆಟ ಮಾಡಪ್ಪ ನೀನು ಇಲೆಕ್ಷನ್ಯಾಗ ಒಟ್ಟ ಎಲ್ಲಿ ಪ್ರಚಾರಕ್ಕೆ ಬರುವುದ ಬೇಡ. ನಿನ್ನ ಗೆಲ್ಲಿಸ್ಲಿಲ್ಕಂದ್ರ ನನ್ನ ಹೆಸರು ಬೆಂಕಿ ಬೈಸ್ಯಾನ ಅಲ್ಲ ಆತ. ನನಗೆ ಮಾತು ಕೊಟ್ಟಂಗ ನೀ ನಡ್ಕೊ, ನಿನಗೆ ಮಾತು ಕೊಟ್ಟಂಗ ನಾನು ನಡ್ಕೊಂತೀನಿ. ಹ್ಞೂ ಆಯ್ತಾ.
ನೋಡವ ನಿಲಕ್ಕ, ನೀ ಹೆದರಾಕ ಹೋಗ್ಬೇಡ. ನೀ ಹೆದರುವಂಥ ಕೆಲಸನ ಇಲ್ಲ. ನೀನು ಧೈರ್ಯದಿಂದ ಮಾತಾಡು. ನಿನ್ನ ಮಾತಿನ ಮ್ಯಾಗ ನಿಂತತಿ ನಿನ್ನ ಜೀವನ.
ಹ್ಞೂ ರೀ ಆಂಟಿ, ಆದ್ರೂ ಹೆದರಿಕೆ ಬರ್ತತ್ರಿ ಹಿರಿಯರ ಮುಂದೆ ಮಾತಾಡೋ ಮುಂದಾಗ. ಏನಾರ ಬಾಯಿ ತಪ್ಪಿ ಮಾತಾಡೋಣ, ಅವ್ರು ಏನು ಅನ್ನಕಿಲ್ಲ ನನಗೆ.
ತಪ್ಪು ಮಾಡಿಯೇನ ಹೇಳು, ತಪ್ಪು ಮಾಡಿಯೇನ?
ವಾ ಇಲ್ರಿ ಶಾಂತಮ್ಮ ಪಾಪಮ್ಮ, ನಾ ಏನೋ ತಪ್ಪು ಗಿಪ್ಪು ಮಾಡುವಾಕಿನೂ ಅಲ್ಲ, ನಾ ಏನೂ ತಪ್ಪು ಮಾಡೇ ಇಲ್ರಿ.
ತಪ್ಪು ಮಾಡ್ಲಿಕ್ಕೆ ಹೆದರಾಕ ಹೋಗ್ಬೇಡ. ಯಾ ಮನುಷ್ಯ ತಪ್ಪು ಮಾಡ್ತಾನ ಅವ ಹೆದರ್ತಾನ. ನೀ ತಪ್ಪು ಮಾಡೇ ಇಲ್ಲ ಅಂದ್ರೆ ಒಟ್ಟ ಹೆದರಾಕ ಹೋಗ್ಬಾರ್ದು. ಯಾಕೆ ಹೆದರ್ತಿ?
ಏನ ನಿಮ್ಮ ಧೈರ್ಯ ಮತ್ತು ಪಾರಿ ಮನ್ಯಾಗ ಒಂದಿಟ್ಟು ಧೈರ್ಯ ಹೇಳ್ಕಶ ಆದ ಧೈರ್ಯ ಮ್ಯಾಗ ಬಂದೀನಿ ಈಗ ನಾನು.
ಪಾರ್ವತಿ ನೋಡಿ ಕಲ್ಕೋರ, ನೋಡಾಕ ಮೆತ್ತಗದಾಳ, ಕಣ್ಣಿಗೆ ಮೆತ್ತಗ ಕಾಣ್ತಾಳ. ಆದ್ರನ ಸಮಯ ಬಂತಂದ್ರ ಅಷ್ಟ್ರು ಮೂಗುನು ಹಿಡುತ್ತಾಳ ಆಕಿ. ಆಕಿ ನಂಗೆ ಇರ್ಬೇಕು. ನಾ ನಮ್ಮ ಮಲ್ಲಪ್ಪಗ ಅಂಥ ಹುಡುಗಿನ ಹುಡ್ಕಾಕತ್ತೀನಿ, ಅಂಥ ಹುಡುಗಿನ ತಂದು ಲಗ್ನ ಮಾಡ್ತೀನಿ.
ನಮಸ್ಕಾರ ರೀ ಹಿರಿಯರ.
ನೀವು ವಯಸ್ಸಿನ ದೊಡ್ಡವರು ಗೌಡ್ರ, ನೀವು ನಮಗೆ ಕೈ ಮುಗಿಬಾರ್ದು. ವಯಸ್ಸಿನ್ಯಾಗ ದೊಡ್ಡರರ ಇರ್ಲಿ ಸಣ್ಣರರ ಇರ್ಲಿ, ಆದ್ರ ಪಂಚಾಯತಿ ಕಟ್ಟಿ ಮ್ಯಾಗ ಕುಂತಾಗ ಅವ್ರು ದೊಡ್ಡವ್ರ. ಆ ಪಂಚಾಯತಿಗೆ ನಾವು ಮರ್ಯಾದೆ ಕೊಡ್ಬೇಕು, ಆ ಸ್ಥಾನಕ್ಕೆ ಮರ್ಯಾದೆ ಕೊಡ್ಬೇಕು ನಾವು. ಹರಿಕತೆ ಸಾಕು, ಮುಂದಿನ ಮಾತಾಡ. ತಿಪ್ಪಣ್ಣ, ವಯಸ್ಸಿನ್ಯಾಗ ದೊಡ್ಡರದಾರ ಅವ್ರು, ಹಂಗತಿ ಮಾತಾಡಬಾರ್ದು. ಪಂಚಾಯತಿ ಕುಡ್ಸಿದ್ ಎದಕ್ಕ ಈಗ ಹೇಳ್ರಿ.
ನಮಸ್ಕಾರ ರೀ. ಅದು ನಮ್ಮ ತಂಗಿನ ಇವರು ಅವ್ರ ಮನ್ಯಾಗ ಇಟ್ಕೊಂಡಾರ ಸಾಮನ್ಗೌಡ್ರು. ಅವ್ರ ಮನೆ ಮುಟ್ಟಕ್ಕೆ ಹೋಗಿದ್ದೆ ನಾನು. ಕಳ್ಸ್ಕೊಡ್ರಿ ನಮ್ಮ ತಂಗಿನ ಅಂದ್ರೆ ನಾಯಕಂದ್ರಿ ಇವರು. ನಮ್ಮ ತಂಗಿಗೆ ಯಾಕೆ ತಿಳಿಯಂಗಿಲ್ಲ, ಅದು ಇನ್ನೂ ಮಳ್ಳೈತಿ. ಆಕಿಗೆ ಬುದ್ಧಿ ಹೇಳಿ ಕಳಿಸ್ಬೇಕಿಲ್ಲ. ಇನ್ನೊಬ್ರು ಹೆಣ್ಮಕ್ಳನ್ನ ಅದು ಹೆಂಗೆ ಇಟ್ಕೊಂಡಾರ ಇವ್ರ ಮನ್ಯಾಗ ಹೇಳ್ರಿ ನೋಡುನು. ನಾ ಇನ್ನೂ ಹಾಕದಕ್ಕೆ ಇಲ್ಲಿ ಬದುಕೀನಿ. ನಾ ಇರೋ ಕಲೆ ಅವ್ರ ಮನ್ಯಾಗ ಇರೋದಂದ್ರೆ ಹೆಂಗೆ? ನಮ್ಮ ತಂಗಿಗೆ ಇದ್ದದ್ದೊಂದು ಇಲ್ಲದೊಂದು ತಲೆ ತುಂಬಿಟ್ಟಾರ. ಇವ್ರ ಮೊಮ್ಮಗಳದಾಳಲ್ಲ ಪಾರವ್ವ, ಆಕೆ ಅಂಕರು ನಮ್ಮ ತಂಗಿನ ಹಾ ಮಾಡಿಬಿಟ್ಲು. ಅವ್ವಾ ಭಾಳ ಮೆರಿಕಿದಾಳ ನೋಡಿ ನಿಮ್ಮ ಅಕ್ಕ. ಸ್ವಾರ್ಥಿ ಅದಾಳ.
ಅದಕ್ಕೆ ನಿಮ್ಮ ಕಡೆ ಬಂದ್ರೆ ನ್ಯಾಯ ಸಿಗ್ತೈತೆ ಅಂತೇಳಿ ಬಂದೀನಿ. ವೈನಿ ಕರ್ಕೊಂಡು ನಮಗೆ ನ್ಯಾಯ ಸಿಗುವಂಗೆ ಮಾಡ್ರಿ ಗೌಡ್ರ. ಈಗ ನೀವು ಹೇಳ್ರಿ. ನೋಡ್ರಿ, ನಾವೇನ ಮನಿ ಮುಟ್ಟ ಹೋಗಿ ಈ ಹುಡುಗಿನ ಕರ್ಕೊಂಡ್ ಬಂದಿಲ್ಲ. ಈ ಹುಡುಗಿಗೆ ಆಕಿ ಅವ್ರ ಅಕ್ಕನ ಗಂಡ ಬಲವಂತವಾಗಿ ತಾಳಿ ಕಟ್ಟಾಕ ಹೋಗಿದ್ನಂತ. ಆ ಹೆಣ್ಮಾಳ ಈಕಿನ ಬಿಡಿಸಿ ಕಳ್ಸಾಳ. ಈಕಿ ಸೀದಾ ನಮ್ಮ ಮನಿ ಬಂದ್ಲ ಹತ್ಕೊಂತ. ಅಂತ ಹೊತ್ನ್ಯಾಗ ನಾವು ಆ ಹೆಣ್ಮಗಳಿಗೆ ರಕ್ಷಣೆ ಕೊಡ್ಬೇಕ ಕೊಡಬಾರ್ದ ಹೇಳ್ರಿ. ಮತ್ತು ಹಂಗತಿ ಇದ್ದಾಗ ರಕ್ಷಣೆ ಕೊಡ್ಬೇಕು, ತಪ್ಪಲ್ಲ ನಿಮ್ದು. ಅಲ್ಲ, ರಕ್ಷಣೆ ಕೊಡ್ಲಿ, ನಾ ಬ್ಯಾಡ ಅಂದಿಲ್ಲ. ಆದ್ರ ಈಗ ಅವ್ರ ಅಕ್ಕ ಕರಿಯಾಕ ಬಂದಾಳ, ಆಕಿ ಕೂಡ ಕಳಿಸ್ಬೇಕಿಲ್ಲ ಇವ್ರು.
ಇದ್ದದೊಂದು ಇಲ್ಲದೊಂದು ಆಕಿ ತಲೆ ತುಂಬಿಸ್ಯಾರಿ. ಹಂಗ ನಮ್ಮ ತಂಗಿ ಹೆಸರಲ್ಲಿ ಒಂದು 4 ಎಕರೆ ಹೊಲ ಐತಿ. ಅದನ್ನು ನುಂಗಿ ನೀರು ಕುಡಿಬೇಕಂತ ಮಾಡ್ಯಾರ ಏನು ಯಾರಿಗೂ ಗೊತ್ತು.
ಏ ತಂಗಿ, ನಾಲ್ಗೆ ಹರಿ ಬಿಡಬೇಡ, ಎಲು ಬಿಲ್ ನಾಲ್ಗೆ ಅಂತೇಳಿ ಎತ್ತಾಗರ ಮಾತಾಡಕ್ ಹೋಗ್ಬೇಡ. ಏನ್ ನಮ್ಗೇನು ಹೊಲ ಇಲ್ಲ ಅಂತಿಲ್ಲ, ಮನಿ ಇಲ್ಲ ಅಂತ ಇಲ್ಲ. ಏನ ನಿಮ್ ತಂಗಿ ಆಸ್ತಿ ಮ್ಯಾಗ ನಾವು ಬದುಕ್ತೀವಿ ಅಂತೀವೇನ ಹೆಂಗ? ಮಾನವೀಯತೆ ದೃಷ್ಟಿಯಿಂದ ನಿಮ್ ತಂಗಿನ ನಾವು ಮನ್ಯಾಗ ಇಟ್ಕೊಂಡಿವು, ನಾವ್ ಏನು ಕಲಿಸ್ಕೊಟ್ಟಿಲ್ಲ ಹಿರಿಯರ. ಏ ದೊಡ್ಡ ಮನುಷ್ಯ ಕಂಡೇನ್ ಸುಮ್ ಕುಂದ್ರ. ಅಲ್ವಾ, ಅವ್ರ ಅಕ್ಕ ಕರಿಯಾಕ ಬಂದಾಗ ಆಕಿ ಕೂಡ ಕಳಿಸ್ಕೊಡ್ಬೇಕಿಲ್ಲ ಬೇದ. ನೀನ ಕಳಿಸ್ಕೊಡಂಗಿಲ್ಲ ಅಂದ್ಯಂತ ನಿಂದೆಂತ ಪದ್ಧತು? ಮತ್ ಏನೋ ಆಸೆ ಇರ್ಲಾರ್ದ ಹೆಣ್ಮಾಳನ ಮನ್ಯಾಗ ಇಟ್ಕೊಂತಾರ, ಹರಿಯದ ಹೆಣ್ಮಾಳನ.
ಹಿರಿಯರ ಅಲ್ಲಿ ಕುಂತ್ಕೊಂಡು ಮಾತಾಡ್ದಂಗಲ್ಲ.
ತಾವ್ಯಾರಂತ ಗೊತ್ತಾಗ್ಲಿಲ್ಲ.
ಈ ಮಲ್ಲನಗೌಡ್ರು ಸಾಲಿ ಕಲಿಸ್ತಾರಲ್ರಿ, ಅವ್ರ ಆತಿರಿ. ನಾನು ಈ ಘಟನೆ ನಡೆದಾಗ ಅಲ್ಲೇ ಇದ್ದೆ, ಅದಕ್ಕೆ ನಾನು ಬಂದೆ ಇದನ್ನ ಹೇಳಾಕ. ಅಲ್ರಿ ಇಟ್ಟೆಲ್ಲ ಹೇಳ್ತಿರಲ್ಲ, ಈ ನೀಲಾವಾಗ ಲಗ್ನ ಇಷ್ಟ ಇಲ್ಲ. ಆ ಪಿಂಕ್ ಕೈ ಮಕ್ಕದ ನಿಂತಾನಲ್ರಿ, ಅವನೇನ ಲಗ್ನ ಮಾಡ್ತಾಳಂತ ಅವ್ರ ಅಕ್ಕ. ಅದು ಹೆಂಗ್ರಿ ಲಗ್ನ ಮಾಡ್ತಾಳ? ಹುಡುಗಿಗೆ ಇಷ್ಟ ಇಲ್ಲ, ಅದು ಹೆಂಗೆ ಲಗ್ನ ಮಾಡ್ತಾಳ ಹೇಳ್ರಿ. ನಾ ಅವ್ರ ಅಕ್ಕದೀನಿ, ಆಕಿ ಒಳಿತು ಕೆಡಕು ನನಗೆ ಗೊತ್ತೈತಿ. ಆಕಿಗೆ ಏನು ಮಾಡ್ಬೇಕು ಏನು ಮಾಡಬಾರ್ದು, ಯಾರು ಕೂಡ ಲಗ್ನ ಮಾಡ್ಬೇಕು ಯಾರು ಕೂಡ ಲಗ್ನ ಮಾಡಬಾರ್ದು ಅನ್ನೋದು ನಮಗೆ ಗೊತ್ತೈತಿ.
ನಿನಗೇನು ಗೊತ್ತೈತೆ? ಆ ನೀ ಎಂತ ಅಕ್ಕದೇನು ಗೊತ್ತಿಲ್ಲ, ನನಗೆಲ್ಲ ಹೇಳ್ಯಾರ. ಆ ಹುಡುಗಿ ಜೀವನಾನ ಹಾ ಮಾಡಿ ಅದೆಂತ ಅಕ್ಕ, ಸ್ವಂತ ಅಕ್ಕ ಈ ಪಾಪ ಆ ಹುಡುಗಿಗೆ ಈ ನಮೂನಿ ಕಾಟ ಕೊಟ್ಟಿ. ಆದ್ರೂ ಅದು ನಿಮ್ಮ ಮನ್ಯಾಗ ತಡ್ಕೊಂಡಿತ್ತು. ಈಗ ಮತ್ತೆ ನಾಟಕ ಆಡಕತ್ತಿಯನ? ಆಸ್ತಿ ಸಂಬಂಧ ನೀನು ಬಾಯ್ ಬಾಯ್ ತಕೊಂಡ್ ಅಡ್ಡಾಡಕತ್ತಿ. ಆಕಿಗೆ ಇಷ್ಟ ಇಲ್ಲ ಅಂದ್ರು ಲಗ್ನ ಮಾಡ್ತೀಯಲ್ಲ, ಅದು ಹೆಂಗ ತಪ್ಪಲ್ಲನ? ಆಕಿಗೂ ಇಷ್ಟ ಕಷ್ಟ ಇರಂಗಿಲ್ಲೇನು?
ಏ, ನೀನ ಭಾಳ ಮಾತಾಡಕತ್ತಿ ಅಲ್ವಿ? ಇದನ್ನ ಲಗ್ನ ಆಗುವಾಕಿ ಹೇಳ್ಬೇಕು ತಂಗ್ಯವ, ನೀ ಹೇಳವ.
ನೋಡ್ರಿ ಹಿರಿಯರ, ನನಗೆ ಸುತಾರಾಮ ಇವನ ಮಕ ಕಂಡ್ರೆ ಆಗಂಗಿಲ್ಲ. ನಮ್ಮ ಅಕ್ಕ ತನ್ನ ದುರಾಸೆಗ ನನಗ ಇವನ್ನ ಲಗ್ನ ಮಾಡ್ಕೊಡಕತ್ತಾಳ ಈ ಬಸ್ಯನ್ನ. ನನಗೆ ಈ ಬಸ್ಯನ್ ಕಂಡ್ರೆ ಒಟ್ಟ.